ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮತ್ತು ಸಂಘಟನೆಯ ಪಾತ್ರ ಅವಶ್ಯ, ಇದರ ಬಗ್ಗೆ ನಾವು ಇವತ್ತು ಚರ್ಚಿಸೋಣ. ಸಾರಿಗೆ ನೌಕರರ ಹಕ್ಕುಗಳು, ವೇತನ ಪರಿಷ್ಕರಣೆ ಬೇಡಿಕೆಗಳು ಮತ್ತು ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಯಾವ ರೀತಿ ನಡೆದಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಸಂಘಟನೆಗಳು ಮತ್ತು ಬೇಡಿಕೆಗಳು. ಕೆ ಎಸ್ ಆರ್ ಟಿ ಸಿನಲ್ಲಿ ಒಟ್ಟು ಹನ್ನೆರಡು ಸಂಘಟನೆಗಳಿವೆ. ಒಂದು ಗುಂಪಿನಲ್ಲಿ ಆರು ಸಂಘಟನೆಗಳು ಸೇರಿಕೊಂಡು Sri Chandrashekar ಮುಖಂಡರಾಗಿ ನೇತೃತ್ವದಲ್ಲಿ ಸರಿಸಮಾನ ವೇತನಕ್ಕೆ ಒತ್ತಾಯಿಸುತ್ತಾರೆ. ರಾಜ್ಯ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಸರಿಸಮಾನ ವೇತನ ನೀಡುವುದಾಗಿ ಹೇಳಿತ್ತು. ಆದರೆ ಎರಡು ಮೂರು ವರ್ಷ ಕಳೆದರೂ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ. ಈ ವಿಳಂಬದಿಂದ ಮೂವತ್ತೆಂಟು ತಿಂಗಳು ಮತ್ತು ಹದಿನಾಲ್ಕು ತಿಂಗಳು ಕಾಲ ಗತಿಸಿವೆ. ಬಿಸಿಲು, ಮಳೆ, ಚಳಿ ಅನ್ನದೇ ಲೆಕ್ಕಿಸದೆ ಸಾರಿಗೆ ಚಾಲಕರಾದ ನಿರ್ವಾಹಕರು, ತಾಂತ್ರಿಕ ವರ್ಗ, ಆಡಳಿತ ವರ್ಗ ದುಡಿಯುತ್ತಿದ್ದಾರೆ. ಇದು ಇವರಿಗೆ ಅನ್ಯಾಯವಲ್ಲವೇ? ಇನ್ನೊಂದು ಗುಂಪು ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಬೇಕು. ಇದರ ಸಂಘಟನೆಯ ಮುಖಂಡ ಶ್ರೀ ಅನಂತ ಸುಬ್ಬರಾವ್ ರವರು. ಇವರು ಐವತ್ತು ವರ್ಷಗಳ ಸಾರಿಗೆ ಅನುಭವ ಹೊಂದಿರುವರು, ಕಮ್ಯುನಿಸ್ಟ್ ಸಿದ್ಧಾಂತವನ್ನ ಹೊಂದಿದವರು. ಸದರಿ ಸಿಂಗಕ್ಕೆ ಮುಷ್ಕರದ ಐದು ಚೆನ್ನಾಗಿ ಇವರಿಗೆ ಗೊತ್ತು. ಆದರೆ ಇವರ ವಿರುದ್ಧ ಸಂಘಟನೆಗಳು ಬೆಂಬಲ ಸಿಗುತ್ತಾ ಇಲ್ಲ. ಇವರ ಪ್ರಕಾರ ನಿವೃತ್ತಿ ನೌಕರರ ಬಾಕಿ ವೇತನ ಕೂಡ ಈ ಪರಿಷ್ಕರಣೆಯಲ್ಲಿ ಸಿಗುವ ಸಾಧ್ಯತೆ ಅನ್ನುವಂತ ಹೇಳಿದ್ದಾರೆ. ವೇತನ ಪರಿಷ್ಕರಣೆ ಮಾಡುವಾಗ ಇದನ್ನು ಬಗೆಹರಿಸುತ್ತೇವೆ ಅನ್ನೋದು ಕೂಡ ಅಂದಿದ್ದಾರೆ. ದಿನಾಂಕ ಒಂದು ಒಂದು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಆದರೆ ಇದುವರೆಗೆ ಯಾವುದೇ ನಿರ್ಧಾರ ಕೈಗೊಳ್ಳಲಾಗಿಲ್ಲ. ಟ್ರೇಡ್ ಯೂನಿಯನ್ಗಳ ಸಂಚಾಲಿತ ಈ ಗುಂಪು ಧರಣಿ, ಪ್ರತಿಭಟನೆ, ಮುಷ್ಕರ ಮಾಡುವ ಶಕ್ತಿ ಹೊಂದಿದೆ. ಮುಷ್ಕರ ಮತ್ತು ಸರ್ಕಾರದ ಪ್ರತಿಗಳು ಏನು? ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ಮುಷ್ಕರ ಕರೆ ನೀಡಲಾಗಿತ್ತು. ಆದರೆ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿ ನಂತರ ಮಾತುಕತೆ ನಡೆಸುವುದಾಗಿ ತಿಳಿಸಿದರು. ಇದುವರೆಗೆ ಯಾವುದೇ ಸಭೆ ಕರೆಯಲಿಲ್ಲ. ಇದರಿಂದ ನೌಕರರು ಮತ್ತು ನಿವೃತ್ತಿ ಸಿಬ್ಬಂದಿಗಳು ಅಶಾಂತಿಗೆ ಕಾರಣವಾಗಿದೆ.
ನಿವೃತ್ತಿ ಸಿಬ್ಬಂದಿಗಳು ಕೂಡ ಬಹಳಷ್ಟು ಅಶಾಂತಿಗೆ ಕಾರಣರಾಗಿದ್ದಾರೆ. ಸಾರ್ವಜನಿಕ ಪ್ರಯಾಣ ದರ ಹೆಚ್ಚಳವಾಗಿದೆ. ಆದರೂ ಸರ್ಕಾರ ಈ ವಿಷಯದಲ್ಲಿ ಯಾಕೆ ತೊಡಗಿಸಿಕೊಳ್ಳುತ್ತಿಲ್ಲ ಅನ್ನುವಂತೂ ಸಂಶಯಾಸ್ಪದ ಉಂಟಾಗಿದೆ. ಸರ್ಕಾರಕ್ಕೆ ಸಂ ಸಂಘಟನೆಗಳಲ್ಲಿನ ಭಿನ್ನಾಭಿಪ್ರಾಯಗಳು ಲಾಭ ನೀಡುತ್ತಿವೆ. K S R T C ಈಗಾಗಲೇ ನಷ್ಟದಲ್ಲಿದೆ ಎಂದು ಸಾರಿಗೆ ಸಚಿವರು ವಿಧಾನಸಭೆ ಅಧಿವೇಶನದಲ್ಲಿ ಒಪ್ಪಿಕೊಂಡಿದ್ದಾರೆ. ಈ ಕಾರಣದಿಂದಾಗಿ ವೇತನ ಪರಿಷ್ಕರಣೆ ಮುಂದೂಡಲಾಗುತ್ತದೆ ಎಂಬ ಅನುಮಾನ ಕೂಡ ಹುಟ್ಟುತ್ತದೆ. ಈಗ ಉಕ್ಕಿರುವ ಸಮಸ್ಯೆ ಏನು, ಒಗ್ಗಟ್ಟಿನ ಅವಶ್ಯಕತೆ ಏನು ನಾವು ನೋಡುವುದಾದರೆ, ಬೇರೆ ಬೇರೆ ಬೇಡಿಕೆಗಳ ಹಿಂದೆ ಓಡಿದರೆ ನಮ್ಮ ಸಮಸ್ಯೆ ಬಗೆಹರುವುದಿಲ್ಲ. ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಒಂದು ರೀತಿಯ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟರೆ ಸರ್ಕಾರದ ಮೇಲೆ ಒತ್ತಡ ಸೃಷ್ಟಿಸಬಹುದು, ಒತ್ತಡ ತರಬಹುದು. ಧರಣಿ, ಪ್ರತಿಭಟನೆ, ಮುಷ್ಕರ ಇವೆಲ್ಲ ಒಂದು ಒಟ್ಟಾಗಿ ನಿಂತಾಗ ಮಾತ್ರ ಫಲ ನೀಡುತ್ತವೆ. K S R T C ನೌಕರರು ಸಾರ್ವಜನಿಕರ ಹಿತವನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮದೇ ಆಗಿರ್ತದೆ. ಬಿಎಂಟಿಸಿನಲ್ಲಿ ಐದು ಸಾವಿರದ ನಾಲ್ಕರ ಖಾಸಗಿ ಬಸ್ಸುಗಳು ಓಡುತ್ತಿರ್ತವೆ. ಈಗ ನಲವತ್ತು ಕಿಲೋಮೀಟರ್ ಓಡ ಓಡುತ್ತವೆ ನೆಲಮಂಗಲ, ತುಮಕೂರು, ಹೊಸರೊಳಗೆ. ಮುಂದೆ ನೂರು ಕಿಲೋಮೀಟರ್ ಓಡಿಸುವ ಪರಿಸ್ಥಿತಿ ಬರುತ್ತದೆ. ಹಾಗೆ ಖಾಸಗೀಕರಣಕ್ಕೂ ಒಲವು ತೋರಿಸಿದಂತಾಗದೆ. ಯಾಕೆ ಕಾರಣ ಅಂದರೆ ನಮ್ಮಲ್ಲಿರುವ ಒಗ್ಗಟ್ಟು ಇಲ್ಲ. ಈಗ ಶಕ್ತಿ ಯೋಜನೆ ಜಾರಿಗೆ ಇಲಾಖೆಗೆ ತಂದರು. ಸಂಘಟನೆಗೆ ಒಪ್ಪಿಗೆ ಪಡೆದರ? ಸಂಘಟನೆಗಳ ಕೇಳಿ ಯಾವುದೇ ಯೋಜನೆ ತರ್ತಾರೆ ಎಂಬ ಪ್ರಶ್ನೆಗಳು ಬರ್ತವೆ. ಮಹಿಳಾ ಸಬಲೀಕರಣ ನೆಪ ಹೇಳಿ ಪುರುಷರಿಗೆ ಇಂಥ ಯೋಜನೆ ತರುತ್ತಾರೆ ಎಂಬ ಪ್ರಶ್ನೆ. ಇದಕ್ಕೆ ಹಲವಾರು ಕಾರಣ ಇರ್ಬೋದು. ಸಂಘಟನೆಗಳ ಚುನಾವಣೆ ಆಗದೇ ಇರುವುದು ಇವರಿಗೆ ಲಾಭ ಆಗಿದೆ. ನಮ್ಮಲ್ಲಿ ಅನೇಕ ಸಂಘಗಳು ಹುಟ್ಟಿಕೊಂಡು ನಮ್ಮಲ್ಲಿ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಹುಟ್ಟಿವೆ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸರ್ಕಾರ ಹೆದರಿ ಸಂಘಟನೆಗಳಿಗೆ ಮಾತುಕತೆ ಕರೆಯಬೇಕಾಗಿತ್ತು. ಸಂಘಗಳು ಈಗಾಗಲೇ ತಮ್ಮ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಕಂಡುಕೊಂಡಿವೆ. ನಿವೃತ್ತಿಯಾಗುತ್ತಿರುವ ನೌಕರರು ಪಾಡ ಕೇಳುತ್ತಿರುವುದು. ಕೇವಲ ಒಂದು ಪಾಸ್ ತಗೊಳ್ಬೇಕಾದ್ರೆ ಒಂದು ಸಾವಿರ ರೂಪಾಯಿ ಆತ ಕಟ್ಟಬೇಕು. ಇತ್ತ ಪಿಂಚಣಿ ಮೂರು ಸಾವಿರದಿಂದ ಇದು ಮೂರುವರೆ ಸಾವಿರ ಇದೆ. ಇದರಲ್ಲಿ ಆತ ಹೇಗೆ ತಾನೇ ತನ್ನ ಜೀವನ, ಆರೋಗ್ಯ, ಕುಟುಂಬ ನಿರ್ವಹಣೆ ಮಾಡಲು ಸಾಧ್ಯ? ಮಕ್ಕಳು ನೋಡದಿದ್ದಲ್ಲಿ ಆತ ಹೇಗೆ ಜೀವನ ಮಾಡಬೇಕು? ಸರ್ಕಾರ ಅವರ ಜೀವನ ನೋಡಿ ನೋಡುತ್ತದೆಯೇ? ಇತ್ತ ಆಡಳಿತ ವರ್ಗ ಅವರ ಗ್ರಾಚ್ಯುಟಿ, ಡಿ ಆರ್ ಬಿ ಎಫ್, ಗಳಿಕೆ ರಜೆ ಹಣವನ್ನ ಸರಿಯಾಗಿ ನಿವೃತ್ತಿ ಆದ ನಂತರ ಕೊಡಬೇಕು. ಆದರೆ ಅದನ್ನು ಪಾಲಿಸುವುದಿಲ್ಲ. ಉಪದಾನ ಕಾಯ್ದೆ ಅಡಿಯಲ್ಲಿ ಅದು ಒಂದು ತಿಂಗಳ ಒಳಗೆ ಪಾವತಿಸಬೇಕು ಅನ್ನುವ ಆಡಳಿತ ಗೊತ್ತಿದ್ರೂ ಪಾಲಿಸುವುದಿಲ್ಲ. ಆದರೆ ಅದೇ ಸಿಬ್ಬಂದಿ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಶಿಸ್ತಿನ ಕ್ರಮ ಜರುಗಿಸಿ ದೊಡ್ಡ ಪ್ರಮಾಣದ ಶಿಕ್ಷೆ ಒದಗಿಸುತ್ತಾರೆ. ಇದೇ ಇವರು ದೊಡ್ಡ ಘನತೆ ಕಾರ್ಯ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಉಪಧನ ಮತ್ತು ಗಳಿಗೆ ರಜೆ ಎರಡರಿಂದ ಮೂರು ವರ್ಷ ತಡವಾಗಿ ಆಡಳಿತ ವರ್ಗ ನೀಡಿದ್ದು ಉಂಟು. ಸಾರಿಗೆ ನೌಕರರಿಗೆ ಅನ್ಯಾಯವಲ್ಲವೇ? ಇವರು ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಇಲ್ಲವೇ? ಉಪದಾನ ಕಾಯ್ದೆಯಡಿಯಲ್ಲಿ ವಿಳಂಬವಾಗಿ ನೀಡಿದರೆ ಶೇಕಡ ಹತ್ತರಷ್ಟು ಬಡ್ಡಿ ಹಾಕಿ ಕೊಡಬೇಕು. ಯಾಕೆ ಕೊಡುವುದಿಲ್ಲ? ಅದು ಆಡಳಿತ ವರ್ಗಕ್ಕೆ ಗೊತ್ತಿದ್ದರೂ ಹಾಕಿ ಕೊಡುವುದಿಲ್ಲ. ಇತ್ತ ನಿವೃತ್ತಿ ಸಿಬ್ಬಂದಿ ಜೀವನ ಕಷ್ಟಮಯವಾಗುತ್ತದೆ. ತಮ್ಮ ಉಪಜೀವನ ಆರೋಗ್ಯಕ್ಕೆ ಸಾಲ ಮಾಡ ಮಾಡಿ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅದು ಅಲ್ಲದೆ ಇನ್ನು ತನ್ನ ಉಪದಿನ ಉಪಧನ ಮತ್ತು ಗಳಿಕೆ ರಜೆ ಬರುವವರೆಗೆ ಆತ ಮರಣ ಹೊಂದಿರುತ್ತಾನೆ. ನೋಡಿ ಆತನ ಪರಿಸ್ಥಿತಿ. ಆತನ ದುಡಿದ ಹಣ ಅವನಿಗೆ ಉಪಯೋಗಕ್ಕೆ ಬಂದಿರುವುದಿಲ್ಲ. ಎಂಥ ವಿಪರ್ಯಾಸ ಪರಿಸ್ಥಿತಿ ಸಾರಿಗೆ ಸಂಸ್ಥೆ ಆಡಳಿತ ವರ್ಗಕ್ಕೆ ತಂದಿಡುತ್ತದೆ. ಮಾನವೀಯ ಮೌಲ್ಯಗಳು ಬೆಲೆಯಲ್ಲಿ ಇಂಥ ಘಟನೆಗಳು ಆಗದಂತೆ ನೋಡಿಕೊಳ್ಳಬೇಕು. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಒಬ್ಬ ವಕೀಲರು ಹೈಕೋರ್ಟ್ ಪೀಠಕ್ಕೆ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮತ್ತು ಮೂವತ್ತೆಂಟು ತಿಂಗಳುಗಳ ಬಾಕಿ ವೇತನಗಾಗಿ ಮೊರೆ ಹೋಗಿದ್ದಾರೆ. ನೋಡಿ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂತು ಅಂತ. ಈಗ ನ್ಯಾಯಾಲಯದ ಮುಂದೆ ಪ್ರವೇಶ ಹೇಳಬೇಕು ಇವರಿಗೆ. ಹಾಗಾದರೆ ನಮ್ಮ ಸಂಘಟನೆ ಅಸ್ತಿತ್ವದ ಬಗ್ಗೆ ನಮ್ಮ ಪ್ರಶ್ನೆ ಮಾಡಿಕೊಳ್ಳಬೇಕಾಗಿದೆ. ಏಪ್ರಿಲ್ ಮೊದಲನೇ ವಾರದಲ್ಲಿ ವಿಚಾರಣೆ ಇದೆಯಂತೆ. ಆಡಳಿತ ವರ್ಗಕ್ಕೆ ಈಗ ಈಗಾಗಲೇ ನೋಟಿಸ್ ನೀಡಲಾಗಿದೆ ಎಂದು ಆ ವಕೀಲರು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಸರ್ಕಾರವು ಮಕರ ಸಂಕ್ರಾಂತಿ ಆದ ನಂತರ ವೇತನ ಪರಿಷ್ಕರಣೆಗೆ ಮಾತುಕತೆ ಕರೆಯುವುದಾಗಿ ಹೇಳಿತು. ಸಂಕ್ರಾಂತಿ ಹೋತು, ಭಾರತ ಹುಣ್ಣಿಮೆ ಹೋತು, ಶಿವರಾತ್ರಿ ಹೋಯಿತು, ಹೋಳಿ ಹುಣ್ಣಿಮೆ ಆಯಿತು. ಈಗ ಅಧಿವೇಶನ ಮುಗಿತಾ ಬರ್ ಬರ್ತಾ ಇದೆ. ಮತ್ತೆ ಯಾವ ಹಬ್ಬಕ್ಕೆ ಕಾಯುತ್ತಾ ನೋಡಬೇಕು. ಎಷ್ಟೋ ನಿವೃತ್ತಿ ಜನರು ಮೂವತ್ತೆಂಟು ತಿಂಗಳ ಬಾಕಿ ಬಂದಿಲ್ಲ. ಯಾಕೆ ಅವರು ಸಂಸ್ಥೆಯಲ್ಲಿ ಸೇವೆ ಮಾಡಿಲ್ಲವೇ? ತಡವಾಗಿ ಅವರು ಬರ್ತಕ್ಕ ಅಂತಿಮ ಅಭ್ಯರ್ಥನೆ ಪಡೆಯುತ್ತಿದ್ದಾರೆ. ಯಾಕೆ ಅವರಿಗೆ ಈ ಶಿಕ್ಷೆ? ಯಾವ ತಪ್ಪು ಮಾಡಿದ್ದಾರೆ? ಅವರ ಉಪಧನ, ಗಳಿಕೆ ರಜೆ, ನಗದಣಿ, ನಗದೀಕರಣ, ಬಡ್ಡಿ ಕೋರ್ಟಿಗಾಗಿ ಅರ್ಜಿ ಹಾಕಬೇಕು. ಮನ ಬಂದಂತೆ ವಕೀಲರಿಗೆ ಫೀ ಕೊಡಬೇಕು. ಬಡ್ಡಿಯೇ ಶೇಕಡ ಹತ್ತರಷ್ಟು ವಕೀಲರು ಫೀ ಪಡೆಯುತ್ತಾರೆ. ಆದರೆ ಯಾರು ಜವಾಬ್ದಾರರು? ಆಡಳಿತ ವರ್ಗವು ವಕೀಲರ ಫೀ ಕೊಡಬೇಕಾಗುತ್ತದೆ. ಈಗಲಾದರೂ ಎಲ್ಲಾ ಸಂಘಟನೆಗಳು ಒಂದಾಗಿ ಮೀಟಿಂಗ್ ಮಾಡಿ ಒಂದು ತರದ ಬೇಡಿಕೆಗಳನ್ನ ಪಟ್ಟಿ ಮಾಡಿ ಅದನ್ನು ಆಡಳಿತ ವರ್ಗಕ್ಕೆ ಮತ್ತು ಸರ್ಕಾರಕ್ಕೆ ಸಲ್ಲಿಸಿರಿ. ಅಂದಾಗ ಮಾತ್ರ ನಿಮಗೆ ಮಾತುಕತೆಗೆ ಕರೆಯಬಹುದು. ಕಾರಣ ಒಂದಾದರೆ ನಮ್ಮ ನಿಮ್ಮಲ್ಲಿರುವ ಅಸ್ತ್ರಗಳಾದ ಧರಣಿ, ಪ್ರತಿಭಟನೆ, ಮುಷ್ಕರಗಳಿಗೆ ಬೆಲೆ ಬರುತ್ತದೆ. ಇದರಿಂದ ಕಾರ್ಮಿಕರ ಹಿತಾಸಕ್ತಿ ಕಾಪಾಡಲು ಸಾಧ್ಯವಾಗುತ್ತದೆ, ನಿವೃತ್ತಿ ಜನರ ಹಿತಾಸಕ್ತಿ ಕಾಪಾಡಲು ಸಾಧ್ಯವಾಗುತ್ತದೆ, ಸಾರ್ವಜನಿಕರ ಪ್ರಯಾಣಿಕರ ಹಿತಾಸಕ್ತಿ ಕಾಪಾಡಲು ಸಾಧ್ಯವಾಗುತ್ತದೆ ಮತ್ತು ಸಂಸ್ಥೆಯನ್ನು ಉಳಿಸುವಂತದ್ದು ಸಾಧ್ಯವಾಗುತ್ತದೆ. ನನ್ನ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.
ಸಾರಿಗೆ ನೌಕರರ ಹಿತಾಸಕ್ತಿ, ಸಾರ್ವಜನಿಕರ ಪ್ರಯಾಣದ ಹಿತಾಸಕ್ತಿ, ಸಂಸ್ಥೆಯ ಹಿತಾಸಕ್ತಿಯನ್ನು ಕಾಪಾಡಲು ಇವೆಲ್ಲವೂ ಒಗ್ಗಟ್ಟಾಗಿದರೆ ಮಾತ್ರ ಸಾಧ್ಯ ಅಂತ ನಾ ಹೇಳಲು ಬಯಸುತ್ತೇನೆ. ತಮ್ಮಲ್ಲಿರುವ ನಮ್ಮಲ್ಲಿರುವ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನ ಒಂದು ಕಡೆ ಇಟ್ಟು ಈ ಎಲ್ಲಾ ಹಿತಾಸಕ್ತಿಗಳ ಗಾಗಿ ನಾವು ನಮ್ಮ ನಾ ಬಿಡೆ ನೀ ಬಿಡೆ ಎಂಬ ತೆಗೆದು ನಾವು ಒಗ್ಗಟ್ಟಾಗುವ ಮಾತು ತರಬೇಕಾಗಿದೆ. ಸಂಸ್ಥೆಯ ನೌಕರರ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಗ್ಗಟ್ಟಾಗಿ ದುಡಿದರೆ ಜಯ ಸಿಗುತ್ತದೆ. ಅಲ್ಲದೆ ಸಂಘಟನೆಯ ಶಕ್ತಿಗಳು ಒಳ್ಳೆಯವೆ. ಸಮಾನ ಮನಸ್ಕರಿಂದ ಈ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಆಗುತ್ತೇನೆ. ವಂದನೆಗಳು. ನನ್ನ ವಿಡಿಯೋ ತಮಗೆ ಇಷ್ಟವಾಗದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿರಿ.